ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ನಿಫ್ಟಿ, BANK NIFTY, ಫ಼ಿನ್ ನಿಫ್ಟಿ, ಸೆನ್ಸೆಕ್ಸ್ ಮತ್ತು ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಏನೇನು ಟ್ರೇಡ್ ಆಗುತ್ತೆ ಡಿಸ್ಕಷನ್ ಮಾಡೋಣ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಾಳೆ ಸೆನ್ಸೆಕ್ಸ್ ಎಕ್ಸ್ಪೈರಿ ಇದೆ. ಸೊ ಮಾರ್ಕೆಟ್ ನಲ್ಲಿ ಇರುವ ವೊಲಟಾಲಿಟಿ ಕೂಡ ಆಗಬಹುದು ಅನ್ಕೊಳ್ತೀವಿ. ಅದ್ರ ಜೊತೆಗೆ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ನಿಮ್ಗೆ ಏನೋ ಶೋಕಾಸ್ ಮಾಡ್ತಲಿಕ್ಕೆ ಹೋಗ್ತಿದ್ದೀನಿ, that's gift Nifty. So ನೋಡ್ತೀರಿ ಗಿಫ್ಟ್ ನಿಫ್ಟಿ, ಓಕೆ, ಮೊನ್ನೆಯಿಂದ ಲೈಕ್ ಮಂಗಳವಾರದಿಂದ ನೀವೇನಾದ್ರೂ ಅಪ್ ಅಂಡ್ ಡೌನ್ ಚೆಕ್ಔಟ್ ಮಾಡಿದ್ರೆ ಮಾರ್ಕೆಟ್ ಒಂದು ಡೌನ್ ಸೈಡ್ ಆಗಿತ್ತು. ಅರೌಂಡ್ ಅರೌಂಡ್ ನೋಡ್ಕೋತೀರಿ ಒಂದು ಅರೌಂಡ್ ಸೆವೆಂಟಿ ಪಾಯಿಂಟ್ಸ್ ನೆಗೆಟಿವ್ ಆಗಿದ್ದು, ಈಗ ಸದ್ಯ ಮಟ್ಟಿಗೆ ಫ್ಲಾಟ್ ಆಗೇ ಇದೆ. Around around thirty plus point ಅಂತೂ ಪಾಸಿಟಿವ್ ಇದೆ ಅಂತ ಕಾಣ್ತಾ ಇದೆ. ಸೊ ಓಕೆ, ನಾಳೆ ಏನಾಗಬಹುದಪ್ಪ ಅನ್ನೋ ಸ್ಥಿತಿಗೋಸ್ಕರ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ನೋಡ್ಕೊಂಬಿಡಿ, ಎ ಡಿ ಆರ್. ಓಕೆ, ನಿನ್ನೆ ಮಾರ್ಕೆಟ್ ನಲ್ಲಿ ಯು ಎಸ್ ಮಾರ್ಕೆಟ್ ಅಲ್ಲಿ ವಿಪ್ರೋ ಆಗ್ಲಿ, ಇನ್ಫೋಸಿಸ್ ಆಗ್ಲಿ, I C I C bank ಆಗ್ಲಿ, H D F C bank ಆಗ್ಲಿ all at all negative close ಆಗಿದೆ. ಇವತ್ತಿನ ನೈಟ್ ಏನ ಕ್ಲೋಸ್ ಆಗುತ್ತೋ ಅದು ನಿಮಗೆ ಡಬಲ್ ಸೋರ್ಡ್ ಅಥವಾ ಡಬಲ್ ಎಜ್ ಪಾಯಿಂಟ್ ಪ್ರಾಬ್ಲಮ್ಗಳು ನಿಮಗೆ ನಾಳೆ ಕ್ರಿಯೇಟ್ ಮಾಡಬಹುದು. ಇನ್ ಕೇಸ್ ಏನಾದ್ರು ಇವತ್ತು ಪಾಸಿಟಿವ್ ಕ್ಲೋಸ್ ಆದ್ರೆ ನಾಳೆ ಫ್ಲಾಟ್ ಆಗುತ್ತೆ ಎ ಡಿ ಆರ್ ಗಳಂತ ಥಿಂಕ್ ಮಾಡ್ಬೋದು. ಎನಿವೇ ಆರ್ಬಿಟ್ರೇಜ್ ಡೇಟಾಗಳನ್ನ ನಿಮ್ ಪ್ರೀ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡೇ ಮಾಡ್ತೀನಿ. Let us start here. Nifty ಅಥವಾ BANK NIFTY ಯಾವ ರೀತಿ ಸ್ಟಡಿ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಶುರು ಮಾಡ್ತೀನಿ ನಿಫ್ಟಿಯಿಂದ. ನಿಫ್ಟಿ ನೋಡ್ಕೋತೀರಿ, ಒಂದು ಹ್ಯೂಜ್ ಸೆಲ್ ಆಫ್ ತರ ಆಗಿ around around twenty five six hundred ಹತ್ರ ಹತ್ರ ಕ್ಲೋಸ್ ಆಗಿದೆ. ಎಲ್ಲ ಡ್ರಾಯಿಂಗ್ಸ್ ನ ತೆಗೆದು ಹಾಕಿದ್ರೆ ನಿಮ್ಗೆ ಏನ್ ಕಾಣತ್ತೆ ನೋಡ್ಕೋತೀರಿ. ಮುಂಚೆನೆ ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ ಎಂ ಪ್ಯಾಟರ್ನ್ ಆಗಿದ್ರ ಬಗ್ಗೆ ಆಗೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಸಕ್ಸಸ್ಫುಲಿ ಆ M level that is twenty five six fifty ಕೆಳಗಡೆ ಕ್ಲೋಸ್ ಆಗಿದೆ, ಟ್ವೆಂಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಇದೆ. Next level major level support ಅಂತ ಲಿಟ್ರಲಿ ಕಾಣ್ತಾ ಇರುವ ಜಾಗನೇ ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತೊಂದು ಬರುತ್ತೆ. ಅಂಡ್ ಇಪ್ಪತ್ತೈದು ಸಾವಿರ ಐದ್ನೂರು ಅದಕ್ಕಿಂತ ಮುಂಚೆ ಇರುವ ಸೈಕಾಲಜಿಕಲ್ ನಂಬರ್. ಓಕೆ, ಈ ಎರಡು ಲೆವೆಲ್ ನ ಸಪೋರ್ಟ್ ಅಂತ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀರಿ. ಮೇಜರ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡೋದು ಮೊನ್ನೆ ಲೆವೆಲ್ ನ break down, that is twenty five six fifty as a resistance. And ಮೇಲಿನ ಲೆವೆಲ್ ಇನ್ನೊಂದಿದೆ twenty five seven hundred level. Very tight situation levels ನ ಮಾರ್ಕ್ ಮಾಡಿದೀನಿ. ಮೂವಿಂಗ್ ಎವರೇಜ್ ಹಾಕೊಳ್ತೀನಿ, ನೋಡ್ಕೋತೀರಿ. Market exactly twenty day moving average ಗೆ ಸ್ಟಾಪ್ ಆಗಿದೆ. Okay, twenty five five ninety six ಹತ್ರನೇ ಇದೆ. ಸೊ ಇದನ್ನ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ could be failing ಅಂತ ತಿಳ್ಕೊಳ್ಳಿ. So that is about twenty five five hundred ಅಥವಾ twenty five four hundred. Switch to one hour. One hour angle ಇಂದ ನೋಡ್ಕೊಳ್ತೀರಿ, ಮಾರ್ಕೆಟ್ ನೀಟಾಗಿ ಬಿದ್ದಿದೆ, ಯಾವುದೇ ರೀತಿ ಅಡೆತಡೆ ಇಲ್ಲ. ಒಂದು ಈಸಿ ಕೆಲಸ ಸಿಗುತ್ತೆ ನಾಳೆ ಇನ್ ಕೇಸ್ ಸಿಕ್ಕರೆ ಫ್ಲಾಟ್ ಆಗಿ ಓಪನ್ ಆದ್ರೆ, like twenty five six hundred ಹತ್ರನೋ ಅಥವಾ ಟ್ವೆಂಟಿ ಫೈವ್ ಸಿಕ್ಸ್ ಥರ್ಟಿನೋ ಈ ರೀತಿ ಓಪನ್ ಆಗಿದೆ. ಅಂಡ್ ಮಾರ್ಕೆಟ್ ಈ ರೀತಿ ಓಪನ್ ಆದ್ರೆ ಯೂಶುವಲಿ ಇನ್ ಕೇಸ್ ಈ ರೀತಿ ಬಿದ್ದಾಗ ಒಂದು ಶಾರ್ಟ್ ಕವರಿಂಗ್ ಮೂವ್ ಆಗಿರುತ್ತೆ. ಶಾರ್ಟ್ ಕವರಿಂಗ್ ಮೂವ್ ಆಗಿ ಮಾರ್ಕೆಟ್ ಏನ್ ಮಾಡುತ್ತೆ, ವಾಪಸ್ ಆಗಿ ಇದೇ ರೀತಿ ಕೆಳಗಡೆ ಬರುವ ಸಾಧ್ಯತೆ ಇರುತ್ತೆ. ಇಲ್ಲಿ ಹೋಗಿ ಕಾಲ್ ಬೈ ಮಾಡ್ತೀನಿ, ನಾನು ಸೂಪರ್ ಮ್ಯಾನ್ ತರ ವರ್ಕ್ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. Don't do it randomly. Avoid ಮಾಡಿ ಇಲ್ಲಿ ಕಾಲ್ ಬೈ ಮಾಡೋದಕ್ಕೆ. ಅದ್ರ ಬದಲು ಇನ್ನೊಂದು ಸಿಚುವೇಶನ್ ತೋರಿಸ್ತೀನಿ, ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ ಅಂಡ್ ಇಲ್ಲಿ ಪ್ಲಾನ್ ಆಫ್ ಆಕ್ಷನ್ ನ ಎಕ್ಸ್ಪೆಕ್ಟೇಷನ್ ಮಾಡೋಣ ಯಾವ ರೀತಿ. ಸೊ ನೋಡ್ಕೋತೀರಿ, ನಾನೀಗ ಒಂದು ಕಾಮನ್ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, that is one two three and ಕೆಳಗಡೆ ಒಂದು ಇನ್ನೊಂದು ಸಪೋರ್ಟ್.
ಸೊ ಈ ರೀತಿ ಡ್ರಾ ಮಾಡಿದೀನಿ, ಲಾಜಿಕಲಿ ಚೆಕ್ ಮಾಡ್ಕೊಳ್ಳಿ. ಇವನ್ ದೋ ಮಾರ್ಕೆಟ್ ಈ ರೇಂಜ್ ಒಳಗಿದ್ರೆ ಟ್ವೆಂಟಿ ಫೈವ್ ಸಿಕ್ಸ್ ಥರ್ಟಿ ಅಥವಾ ಟ್ವೆಂಟಿ ಫೈವ್ ಫೈವ್ ಏಯ್ಟಿ ಹತ್ರ ಹತ್ರ ಹೋಗಿತ್ತಲ್ಲ, ಸ್ವಲ್ಪ ಅವಾಯ್ಡ್ ಮಾಡಿ. ಇನ್ ಕೇಸ್ ನಿಮಗೆ ಟ್ವೆಂಟಿ ಫೈವ್ ಫೈವ್ ನೈಂಟಿ ಅಥವಾ ಟ್ವೆಂಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಕ್ಲಿಯರ್ ಬ್ರೇಕ್ ಡೌನ್ ಕಂಡಿದ್ದು ಲೋವರ್ ಹೈ ಕಾಣ್ತಾ ಇದೆ, ನಿಮಗೆ ಟಾರ್ಗೆಟ್ ಈಸಿ ಇದೆ, ಸೈಕಾಲಜಿಕಲ್ ನಂಬರ್ ಅಟ್ರಾಕ್ಷನ್ ಇರುತ್ತೆ, ಇಲ್ಲಿ ಮಾರ್ಕೆಟ್ ಬರುವ ಸ್ಥಿತಿ ಇರೋದ್ರಿಂದ you can easily take position whatever you want. ಇಲ್ಲ ನಾನು ಅಪೋಸಿಟ್ ಆಗಿ ಕಾಲ್ ತಗೊಳ್ತೀನಿ ಅಂತ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ ಮಾರ್ಕೆಟ್ ಆಲ್ರೆಡಿ ಸ್ಲಿಪ್ರಿ ಇದೆ. Any time the sellers can get into the market, ಆಮೇಲೆ ನಮ್ಮನ್ನ ಎಸ್ ಎಲ್ ಹಂಟ್ ಮಾಡುವ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಮೇಲ್ಗಡೆ ಸ್ಲೋಲಿ ಹೋಗುತ್ತೆ ಅಂದ್ರೆ try to go for put selling. Okay, ಇಲ್ಲ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ರೀತಿ ಮಾಡ್ಕೊಳ್ಳಿ and target twenty five six fifty ಮಾಡಿ ಇನ್ ಕೇಸ್ ಸಿಕ್ಕರೆ ಕೂಡ. ಓಕೆ, ಇಲ್ಲ ಪೊಸಿಷನ್ ಸೈಸಿಂಗ್ ಅಟ್ಲೀಸ್ಟ್ ಕಮ್ಮಿ ಮಾಡಿ, flat angle thinking. Gap up ಆಯ್ತು, ಟ್ವೆಂಟಿ ಫೈವ್ ಸಿಕ್ಸ್ ಫೋರ್ಟಿನೋ ಟ್ವೆಂಟಿ ಫೈವ್ ಸಿಕ್ಸ್ ಫಿಫ್ಟಿ ಓಪನ್ ಆಯ್ತು. ಓಕೆ, ಮಾರ್ಕೆಟ್ ಎಲ್ಲಿಂದ ಫೇಲ್ ಆಗಿದೆ? ಲೈಕ್ ಭಯಂಕರವಾಗಿ ಫಾಲ್ ಆಗಿದ್ದು ಇಲ್ಲಿಂದಾನೆ. ಸೊ ಡೆಫಿನೆಟ್ಲಿ ಸೆಲ್ಲರ್ಸ್ ಇಲ್ಲಿ ಕುತ್ಕೊಂಡೇ ಇರ್ತಾರೆ. ನೀವೇನ್ ಮಾಡಬೇಕು, ವಾಪಸ್ ಇದೇ ಜಾಗಕ್ಕೆ ಬಂದ್ರೆ ಇದು ನಿಮಗೆ ಇನ್ನೊಂದು ಅವಕಾಶ. ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ you can execute for sell pattern for twenty five six hundred and bottom level target ಅಂತ ತಿಳ್ಕೊಳ್ಳಿಕ್ಕೆ ಒಂದು ಸ್ಮಾಲ್ ಎಸ್ ಎಲ್ ಎಂಟ್ರಿ ಈಗ ಸಿಗುತ್ತೆ. ಓಕೆ, ಇದರ ಮೇಲೆಗಡೆ ಹೋಲ್ಡ್ ಮಾಡಬಹುದು ಅಂದ್ರೆ ಮೋಸ್ಟ್ ಆಫ್ ಟೈಮ್ ನಿಮಗೆ ಫೇಕು ಮಾಡಿ ಕೆಳಗಡೆ ಬರಬಹುದು, ಅವಾಯ್ಡ್ ಮಾಡಿ ಅಥವಾ ಕಾಶಿಯಸ್ ಆಗಿರಿ. Okay, anyway market gap down open ಆಗ್ಬೋದಾ? ಪಾಸಿಬಿಲಿಟಿ ಸದ್ಯಕ್ಕೆ ಗಿಫ್ಟ್ ನಿಫ್ಟಿ ಈಗ ಪ್ಲಸ್ ತರ್ಟಿ ಅಥವಾ ಫ್ಲಾಟ್ ಇದೆ. ಓಕೆ, ಓವರ್ ನೈಟ್ ಏನೋ ಚೇಂಜ್ ಆಗಿದೆ, twenty five five forty open ಆಗಿದೆ ಅಂತ ತಿಳ್ಕೋಣ. ಮಿಡಲ್ ಅಲ್ಲಿ ಇದೆ, ಒಂದ್ ಕೆಲಸ ಮಾಡಿ, ಮಾರ್ಕೆಟ್ ನಿನ್ನೆ ಲೆವೆಲ್ ಗ್ಯಾಪ್ ಫಿಲ್ ಅಪ್ ಮಾಡಬಹುದಾ? ಕ್ವೆಶನ್ ಮಾರ್ಕ್ ಆಗುತ್ತೆ, ಅಲ್ಲಿ ಟ್ರೇಡ್ ತಗೊಳ್ಳೋಣ. ಇಲ್ಲ ಲೋ ಬ್ರೇಕ್ ಆದ್ರೆ ವೆರಿ ಸ್ಮಾಲ್ ಟಾರ್ಗೆಟ್ ಆಗುತ್ತೆ, ಇಲ್ಲಿಂದ ನೀವು ಟ್ರೇಡ್ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ, that is twenty five five hundred. ಇದನ್ನು ಫೇಲ್ ಆದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನಾವು ಮಾಡಿಟ್ಟಿದೀವಿ, twenty five four fifty is easy trade setup. Okay, anyway option chain data ನೋಡ್ಕೊಳ್ಳಿ, ಏನ್ ಗೊತ್ತಾಗತ್ತೆ. Open interest highest built up ಆಗಿರುವ ಜಾಗ that is twenty five seven hundred, ನಲವತ್ತೈದು ಲಕ್ಷ. ಅಂಡ್ ಈ ಕಡೆ ಕೆಳಗಡೆ ಟ್ವೆಂಟಿ ಫೈವ್ ಫೈವ್ ನಲ್ಲಿ ಮೂವತ್ತು ಲಕ್ಷ ಇದೆ. Okay, twenty five six hundred ಕೂಡ ಸೈಜಬಲ್ ಮೂವತ್ಮೂರು ಲಕ್ಷ ಇದೆ. In case a market continuously closes below the twenty five six hundred, ಆಮೇಲೆ ನೀವು ಕಾಲ್ ಕಡೆ ಇಪ್ಪತ್ತೇಳು ಲಕ್ಷ ಜಾಗದಲ್ಲಿ ನೀವು ಮೂವತ್ತೈದು ನಲವತ್ತು ಲಕ್ಷ ನೋಡ್ತಾ ಇದ್ದೀರಿ. ಅಂಡ್ ಈ ಕಡೆ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗೋದು ನೋಡಿದ್ರೆ you can slip ಅವರ ಟಾರ್ಗೆಟ್ ನೋಡಬಹುದು ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ಅಂತೇಳಿ. ಬಹಳ ಈಸಿ ಸಿಸ್ಟಮ್ ಈಗ ವರ್ಕ್ ಆದ್ರೆ. ಎನಿವೇ ನೀವು ಆಪ್ಷನ್ ಬೈ ಮಾಡೋರಿದ್ರೆ take deep in the money, ಇಲ್ಲ ಅಂದ್ರೆ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. Because ಇದಕ್ಕೂ ಕೂಡ ಶುಕ್ರವಾರ, ಶನಿವಾರ, ರವಿವಾರ, ಹಾರ್ಡ್ಲಿ ಶುಕ್ರವಾರ ಒಂದು ಇಫೆಕ್ಟಿವ್ ಡೇ ಇದೆ, ಶನಿವಾರ ರವಿವಾರ ಹಾಲಿಡೇ ಇದೆ. ಸೊ ಡೈರೆಕ್ಟ್ಲಿ ನೀವು ಇಫೆಕ್ಟಿವ್ ಡೇ ಒಂದು ಮಂಡೇ ಉಳಿಯುತ್ತೆ ಅಂಡ್ ಇದಕ್ಕೆ ಎಕ್ಸ್ಪೈರಿ ಡೈರೆಕ್ಟ್ಲಿ. ಅದಕ್ಕೋಸ್ಕರ ಕೆಲವೊಬ್ರು ಸಜೆಷನ್ ಮಾಡಿರ್ತೀನಿ, ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ಬೈ ಮಾಡ್ಲಿಕ್ಕೆ ಟ್ರೈ ಮಾಡಿ, they are very helpful for you. Okay, let us see the Sensex, because ಇದರದೇ expiry main important ಇದೆ ಡಿಸ್ಕಷನ್ ಮಾಡ್ಲಿಕ್ಕೆ. ಇದನ್ನ ನಾನು ಫೋರ್ ಅವರ್ಸ್ ಅಥವಾ ಡೇ ಆಂಗಲ್ ಎಲ್ಲ ಸ್ವಿಚ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಮೇಜರ್ ಸಪೋರ್ಟ್ ಅಂತ ಕಾಣ್ತಾ ಇರುವ ಟಾರ್ಗೆಟ್ ಎಂಬತ್ತೆರಡು ಸಾವಿರದ ಆರ್ನೂರ ಹತ್ರ ಇದೆ. ನೋಡ್ಕೋಬಹುದು, ಮಾರ್ಕೆಟ್ ಇಲ್ಲಿಂದ ಬ್ರೇಕ್ಔಟ್ ಆಗಿ ಲಾಂಚ್ ಆಗಿದ್ದು, ಅದಕ್ಕಿಂತ ಮುಂಚೆ ಒಂದು ಸಪೋರ್ಟ್ ಇದೆ, that is around eighty three thousand one hundred level. Okay, ಎರಡು ಲೆವೆಲ್ ನ ಮಾರ್ಕ್ ಮಾಡಿದ್ದೀನಿ. ಅಂಡ್ ಮಾರ್ಕೆಟ್ ನೀಟಾಗಿ ಲೋವರ್ ಸ್ಟ್ರಕ್ಚರ್ ನ ಶೋಕಾಸ್ ಮಾಡ್ತಾ ಇದೆ. ಇನ್ ಕೇಸ್ ಲೋ ಬ್ರೇಕ್ ಆದ್ರೆ eighty three thousand four fifty ಕೆಳಗಡೆ ಕ್ಲೋಸ್ ಆದ್ರೆ eighty three thousand one hundred ಅಥವಾ eighty three thousand round number psychology expire ಆಗುವ ಸ್ಥಿತಿ ನಿರ್ಮಾಣ ಆಗಿರುತ್ತೆ ಮಾರ್ಕೆಟ್ ನಲ್ಲಿ. ನಿಮಗೆ ನೆನಪಿರ್ಲಿ, ಈ ರೀತಿನೇ ಮಾರ್ಕೆಟ್ ಆಗುತ್ತೆ. ಎನಿವೇ ನೋಡ್ಕೋಬಹುದು, ಮಾರ್ಕೆಟ್ ನಲ್ಲಿ ನಿಮಗೆ ಲೋವರ್ ಸ್ಟ್ರಕ್ಚರ್ ಆಗಿದ್ದು, ಇನ್ ಕೇಸ್ ಗ್ಯಾಪ್ ಅಪ್ ಆಯ್ತು ಅಥವಾ ಫ್ಲಾಟ್ ಓಪನ್ ಆದ್ರೆ ರೇಂಜ್ ತಿಳ್ಕೊಳ್ಳಿ. ಈ ಎಂಬತ್ ಮೂರ್ ಸಾವಿರದ ಏಳ್ನೂರು ಹತ್ರ ಹತ್ರ ಅಥವಾ ಎಂಬತ್ ಮೂರ್ ಸಾವಿರದ ಐದ್ನೂರ ಹತ್ರ ಹತ್ರ ಒಳಗಡೆ ಆದ್ರೆ ಆದಷ್ಟು ಅವಾಯ್ಡ್ ಮಾಡಿ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನ ಎಕ್ಸಿಕ್ಯೂಟ್ ಮಾಡಿ. Like even eighty three five hundred ಕೂಡ ಸೈಕಾಲಜಿಕಲ್ ನಂಬರ್, ರೌಂಡ್ ನಂಬರ್ ಅಥವಾ ಮಿಡಲ್ ನಂಬರ್ ಆಗಿರೋದ್ರಿಂದ ಎಕ್ಸ್ಪೆಕ್ಟೇಷನ್ ಇದೆ, ಇಲ್ಲೇ ನಿಮಗೂ ಕೂಡ ಎಕ್ಸ್ಪೈರಿ ಆಗ್ಬೋದು ಅಂತೇಳಿ. ಯೂಶಲಿ ಮಾರ್ಕೆಟ್ ಏನ್ ಮಾಡುತ್ತೆ, ಎಕ್ಸ್ಪೈರಿ ಸ್ವಲ್ಪ ಮೇಲ್ಗಡೆ ಹೋದಂಗ್ ಮಾಡುತ್ತೆ, ಪ್ರೀಮಿಯಂ ನ ಏರ್ಸುತ್ತೆ, ಆಮೇಲೆ slowly slowly slow side way ಮಾಡ್ತಾ ಕೆಳಗಡೆ ಬೀಳುತ್ತೆ. ಇದು ಕಾಮನ್ ಆಗಿ ಎಕ್ಸ್ಪೈರಿ ದಿನ ಆಗಿರುತ್ತೆ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ, ಇದು ಕಾಮನ್ ಸಿಚುವೇಶನ್. ಎನಿವೇ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂದ್ರೂ ಕೂಡ expectation slowly side ways to upside ಅಂತ ಥಿಂಕ್ ಮಾಡೋಣ. ಮ್ಯಾಕ್ಸಿಮಮ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀನಿ ಎಂಬತ್ಮೂರು ಸಾವಿರದ ಎಂಟುನೂರು ಅಥವಾ ಎಂಬತ್ನಾಲ್ಕು ಸಾವಿರ psychological number expiry in case market ಈ ರೀತಿ ಹೋದ್ರೆ. ಓಕೆ, ಗ್ಯಾಪ್ ಡೌನ್ ಆಯ್ತು ಎಂಬತ್ಮೂರು ಸಾವಿರದ ಒಂದೂರ ಹತ್ರ ಹತ್ರ. ಅಬ್ವಿಯಸ್ಲಿ ಇಲ್ಲಿಂದ ಲಾಂಚ್ ಪ್ಯಾಡ್ ಇದೆ, ಡೆಫಿನೆಟ್ಲಿ ಸ್ವಲ್ಪ ಸ್ಟಕ್ ಮಾಡ್ತಾ ಆಮೇಲೆ ಮಾರ್ಕೆಟ್ ಸ್ಲೋಲಿ ಸ್ಲಿಪ್ ಆದ್ರೆ ಎಂಬತ್ಮೂರು ಸಾವಿರ ಅಥವಾ ಎಂಬತ್ ಎರಡು ಸಾವಿರದ ಆರ್ನೂರ ಹತ್ರ ಹತ್ರ ಬರುವ ಚಾನ್ಸಸ್ ಇದೆ. ಇಲ್ಲಿ ಎಕ್ಸ್ಪೈರಿ ಇರೋದ್ರಿಂದ ಆಪ್ಷನ್ ಸೆಲ್ಲಿಂಗ್ ಕಡೆ ಜಾಸ್ತಿ ಒಲವು ತೋರಿಸಿ, ಇಲ್ಲ ಅಂದ್ರೆ ಆಪ್ಷನ್ ಬೈಯಿಂಗ್ ಮಾಡೋದೇ ಇದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಗಳನ್ನ ಬೈ ಮಾಡ್ತೀರಿ. ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇರುವ ಜಾಗ ಎಂಬತ್ಮೂರು ಸಾವಿರ ಐದ್ನೂರು, ಒಂಬತ್ತು ಲಕ್ಷ ಚಿಲ್ಲರೆ. ಅಂಡ್ ಈ ಕಡೆ ಕೂಡ ಆಲ್ಮೋಸ್ಟ್ ಒಂಬತ್ತು ಲಕ್ಷ ಇರೋದ್ರಿಂದ these are the straddle people ಅಂತ ಅನ್ಕೋತಿದ್ದೀನಿ. ವೇರಾಸ್ ಮಾರ್ಕೆಟ್ ಎಂಬತ್ಮೂರು ಸಾವಿರದ ಐದ್ನೂರು ಕೆಳಗಡೆ ಹೆಂಗಿದ್ರು ಕ್ಲೋಸ್ ಆಗಿದೆ. ಇನ್ ಕೇಸ್ ಅದ್ರ ಕೆಳಗಡೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ you can expect a market to slip to eighty three hundred. ಅಲ್ಲಿ highest technical resistance and open interest ಕೂಡ ಕಾಯ್ತಾ ಕೂತ್ಕೊಂಡಿದೆ. ಅಂಡ್ ಎಂಬತ್ಮೂರು ಸಾವಿರ ಅಂತ ಸೈಕಾಲಜಿಕಲ್ ಲೆವೆಲ್ ಇದೆ, ಅಲ್ಲಂತೂ ಎಕ್ಸ್ಪೈರ್ ಆಗೋ ಚಾನ್ಸಸ್ ಹೆವಿ ಇದೆ. ಮೇಲ್ಗಡೆ ಹೋಗಬಹುದು ಅಂದ್ರೂ ಕೂಡ ನೋಡ್ಕೋಬಹುದು, ಎಂಬತ್ನಾಲ್ಕು ಸಾವಿರದಲ್ಲಿ ಓಪನ್ ಇಂಟ್ರೆಸ್ಟ್, ಎಂಬತ್ಮೂರು ಸಾವಿರ ಎಂಟುನೂರಲ್ಲಿ ಓಪನ್ ಇಂಟ್ರೆಸ್ಟ್. ಸೊ ಈವನ್ಲಿ ನೋಡಿದ್ರು ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಗಳು ಬಿಲ್ಟಪ್ ಆಲ್ರೆಡಿ ಕುತ್ಕೊಂಡಿದೆ. ಸೊ these people ಮೇಲ್ಗಡೆ ಬಂದ್ರೆ ಮತ್ತೆ ಅಡಿಷನ್ ಕಾಲ್ ರೈಟಿಂಗ್ ಹೊಡಿತಾರೆ. ಸೊ ಅದಕ್ಕೋಸ್ಕರ ರ್ಯಾಂಡಮ್ಲಿ ಇಲ್ಲಿ ಕಾಲ್ ಲೈಕ್ ಬೈಯಿಂಗ್ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ, because market ಒಂದು ಫ್ರೀ ಮೂವ್ ಮಾಡುವ ಚಾನ್ಸಸ್ ಹೆವಿ ಇರುತ್ತೆ. Let us go to the bank Nifty. Bank Nifty ಏನಾಗಿದೆ, ಐವತ್ತೇಳು ಸಾವಿರ ಎಂಟುನೂರು. ಒಂದು ಸೈಕಾಲಜಿಕಲ್ ನಂಬರ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ಐವತ್ತೇಳು ಸಾವಿರ ಎಂಟುನೂರು ಹೋಲ್ಡ್ ಮಾಡಿದಾಗ ರಿವರ್ಸಲ್ ಸೊಕಾಶ್ ಮಾಡಿದೆ. ಸೊ ಕಾಮನ್ ಆಗಿ ಒಂದು ಹಾರಿಜೆಂಟಲ್ ಲೈನ್ ಹಾಕಿ ತೋರಿಸ್ತೀನಿ ನಿಮಗೆ, ಐವತ್ತೇಳು ಸಾವಿರದ ಎಂಟುನೂರು ಲೆವೆಲ್ ಎಕ್ಸಾಕ್ಟ್ಲಿ.
ಓಕೆ, ಎಂಟುನೂರು. ಓಕೆ, ಸೊ ನೋಡ್ಕೊಳ್ತೀರಿ, ಬಹಳ ಹಿಂದೆ ಅಂದ್ರೂ ಕೂಡ ನೋಡ್ಕೊ, ರಿಜೆಕ್ಷನ್ ಆಗಿತ್ತು ಸೆವೆಂಟೀನ್ ಅಕ್ಟೋಬರ್. ಆಮೇಲೆ ಮತ್ತೆ ಹೋಲ್ಡ್ ಮಾಡಿದ್ಮೇಲೆ around twenty eight October expiry ಕೂಡ ಮತ್ತೆ ಹೋಲ್ಡ್ ಮಾಡಿತ್ತು. ಅಂಡ್ ಮೊನ್ನೆ ಮಾರ್ಕೆಟ್ ಕೂಡ ಅದು ಕೂಡ ಮಂಗಳವಾರ ದಿನ ಹೋಲ್ಡ್ ಮಾಡ್ತಾ ಇತ್ತು ಅಂಡ್ ಒಟ್ನಲ್ಲಿ ಬಿಟ್ ಕೊಡ್ತಾ ಇರ್ಲಿಲ್ಲ. ಅಂಡ್ ನಿಮ್ಗೊಂದೊಂದು ಸ್ಟ್ರಕ್ಚರ್ ಕಾಣ್ತಾ ಇದೆ, ಒಂದು ಟಾಪ್, ಎರಡು ಟಾಪ್, ಮೂರು ಟಾಪ್, ಟ್ರಿಪಲ್ ಟಾಪ್ ಆಗಿದೆ. Any time market break down ಆದ್ರೆ ಒಂದು ರ್ಯಾಲಿ ಡೌನ್ ಸೈಡ್ ಸಿಗುವ ಚಾನ್ಸ್ ಇದೆ. ಸೆಬಿ ಹೊಸ ನಿಯಮ ಅನ್ಕೋತೀನಿ ಇನ್ ಕೇಸ್ ಈ ರೀತಿ ಬಿದ್ರೆ. ಓಕೆ, ಎನಿವೇ ಎಂ ಐವತ್ತೇಳು ಸಾವಿರದ ಎಂಟುನೂರು ಕೆಳಗಡೆ ಹೋಗುತ್ತಾ, ಅದ್ ಮೂವತ್ತು ನಿಮಿಷಕ್ಕೆ ಚೆಕ್ ಮಾಡೋಣ. ಓಕೆ, ಒಂದು ಬೌಂಡ್ರಿ ಲೆವೆಲ್ಗಳನ್ನ ಡ್ರಾ ಮಾಡ್ತೀನಿ ಎರಡಕ್ಕೂ ಕೂಡ, ಐವತ್ತೇಳು ಸಾವಿರ ಎಂಟುನೂರು ಅಥವಾ ಐವತ್ತೇಳು ಸಾವಿರದ ಏಳ್ನೂರು ಎರಡು ಕೂಡಿ. ಇನ್ ಕೇಸ್ ಈ ಲೆವೆಲ್ನ ಮಾರ್ಕೆಟ್ ಫೇಲ್ ಮಾಡಿದ್ರೆ, I repeat here, in case ಈ ಲೆವೆಲ್ನ ಫೇಲ್ ಮಾಡಿ ಲೋವರ್ ಆಗಿ ಕಂಡ್ರೆ ತಿಳ್ಕೊಂಬಿಡಿ ಐವತ್ತೇಳು ಸಾವಿರ ಐದ್ನೂರು ಬರುತ್ತೆ ಅಂಡ್ ಐವತ್ತೇಳು ಸಾವಿರ ಕೂಡ ಬರುತ್ತೆ ಅಂತ ತಿಳ್ಕೊಂಬಿಡಿ. Because market multiple time ಅಲ್ಲಿ ಸಪೋರ್ಟ್ ತಗೊಂಡಿದ್ದು, ಒಂದ್ಸಲ ಏನಾದ್ರೂ ಫೇಲ್ ಆದ್ರೆ ಈ ಎಲ್ಲ ಬಯರ್ಸ್ ವೀಕ್ ಆಗ್ತಾರೆ, ತಮ್ಮ ಪೊಸಿಷನ್ಸ್ ಕೂಡ ಎಕ್ಸಿಟ್ ಮಾಡ್ತಾರೆ. ಅವಾಗ ಮಾರ್ಕೆಟ್ ಈಸಿಲಿ ಕೆಳಗಡೆ ಬರುವ ಸಾಧ್ಯತೆ ಹೆವಿ ಇದೆ. ಸರ್ ಇಲ್ಲ ಮಾರ್ಕೆಟ್ ಹೋಲ್ಡ್ ಮಾಡತ್ತೆ ಅಂತ ತಿಳ್ಕೊಂಡ್ರೆ, ಸೊ ಆಲ್ರೆಡಿ ಮಾರ್ಕೆಟ್ ಪ್ರೆಷರ್ ಕಾಣ್ತಾ ಇದೆ, ಅದ್ರೊಳಗೂ ನಾನು ಕಾಲ್ ಬೈ ಮಾಡ್ತೀನಿ ಅಂತ ನೀವೇನಾದ್ರೂ ನಾವು ಮಾಡ್ಲಿಕ್ಕೆ ಹೋದ್ರೆ ಆಬ್ವಿಯಸ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ, ಬಯರ್ ಪ್ರೆಷರ್ ಇಂದ market sideways to upside ಅಂತ ಥಿಂಕ್ ಮಾಡ್ತೀರಿ, rather than it will go very huge speed ಅಂತೇಳಿ. ಅನ್ಎಕ್ಸ್ಪೆಕ್ಟೆಡ್ ಮೂವ್ ಬರ್ಬೋದು, ಬಟ್ it cannot sustain ಅನ್ನೋ ಸ್ಥಿತಿ ಇದೆ. So thing can do very well here. Anyway market ನಲ್ಲಿ ಮೇಲಿನ ಒಂದು ಲೆವೆಲ್ ನ ಡ್ರಾ ಮಾಡ್ತೀನಿ, ಐವತ್ತೆಂಟು ಸಾವಿರ ಎರಡ್ನೂರು most of time important level ತರ ಪ್ಲೇ ಮಾಡಿದೆ, ನೋಡ್ಕೋತೀರಿ. ಆ ಲೆವೆಲ್ ಕೂಡ ಚೆಕ್ಔಟ್ ಮಾಡಿ. ಈ ಜಾಗದಲ್ಲಿ ಎಷ್ಟು ಸಲ ರಿಜೆಕ್ಷನ್ ಆಗಿದೆ, ಎಷ್ಟು ಸಲ ಹೋಲ್ಡ್ ಮಾಡಿದೆ, ಫೇಲ್ ಆಗಿದೆ. ಸೊ ವ್ಯಾಲ್ಯೂ ಏರಿಯಾ ತರ ಫರ್ಕ್ ಮಾಡುತ್ತೆ. ಸೊ ರೇಂಜ್ ಅಂದ್ರೆ ಇದು ರೇಂಜ್ ಒಳಗಡೆ ಇದೆ, ಇಲ್ಲ ಐವತ್ತೆಂಟು ಸಾವಿರ ಎರಡ್ನೂರ ಮೇಲ್ಗಡೆ ಒಂದು ಹೈಯರ್ ಲೋ ಸಿಕ್ಕಿಲ್ಲ ಅಂದ್ರೆ ಮೊಮೆಂಟಮ್ ಆಗುತ್ತೆ, ಅಥವಾ ಐವತ್ತೇಳು ಸಾವಿರ ಎಂಟುನೂರು ಕೆಳಗೆ ಲೋವರ್ ಆದ್ರೆ ಮೊಮೆಂಟಮ್ ಈಸಿ ಆಗುತ್ತೆ. ಮಂತ್ಲಿ ಆಪ್ಷನ್ಸ್ ಇದೆ, so take a trade accordingly. Okay, let us see the Fin Nifty here. Fin ನಿಫ್ಟಿನಲ್ಲಿ market ಇಪ್ಪತ್ತೇಳು ಸಾವಿರದ ಇನ್ನೂರ ಹತ್ರ ಹತ್ರ ಕ್ಲೋಸ್ ಆಗಿದೆ. ಓಕೆ, ಅದು ಕೂಡ ಸೈಕಾಲಜಿಕಲ್ ನಂಬರ್ ಇಪ್ಪತ್ತೇಳು ಸಾವಿರ ಮುನ್ನೂರು ಕೆಳಗಡೆ ಕ್ಲೋಸ್ ಆಗಿದ್ದು, ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ಕಾಣ್ತಾ ಇರೋದು ಇಪ್ಪತ್ತೇಳು ಸಾವಿರದ ನೂರು. ಇನ್ ಕೇಸ್ ಇಪ್ಪತ್ತೇಳು ಸಾವಿರದ ನೂರು ಕೆಳಗಡೆ ಹೋದ್ರೆ ಮೊಮೆಂಟಮ್ ಈಸಿ ಇದೆ, ಇಪ್ಪತ್ತೇಳು ಸಾವಿರ ಅಥವಾ ಇಪ್ಪತ್ತಾರು ಸಾವಿರ ಎಂಟುನೂರು. ವೆರಾಸ್ ಇದ್ರ ಒಳಗಡೆ ಇದ್ರೆ ಬೌಂಡ್ರಿ ಇಪ್ಪತ್ತೇಳು ಸಾವಿರದ ನೂರು ಅಥವಾ ಇಪ್ಪತ್ತೇಳು ಸಾವಿರದ ಮುನ್ನೂರು, ಇವೆರಡೇ ಲೆವೆಲ್ ಅಲ್ಲಿ ಮಾರ್ಕೆಟ್ ಟ್ರೇಡ್ ಆಗುವ ಚಾನ್ಸ್ ಇದೆ. Even gap up gap down ಎಲ್ಲಾ ಫ್ಲಾಟ್ ಆಂಗಲ್ ಇಂದ ಕೂಡ ರ್ಯಾಂಡಮ್ ಆಗಿ ಡಿಸ್ಕಷನ್ ಮಾಡಿದ್ರು ಕೂಡ. ಸೊ ನಿಫ್ಟಿ ಮಿಡ್ ಕ್ಯಾಪ್ ನೋಡ್ಕೋತೀರಿ. ನಿಫ್ಟಿ ಮಿಡ್ ಕ್ಯಾಪ್ ನಾನು ಈಗ ಏನ್ ಮಾಡ್ತೀನಿ, ಕಾಮನ್ ಆಗಿ ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ಬಿಟ್ಟು ಈಗ ನಿಮ್ ಮುಂದೆನೆ ಒಂದು ಕೆಲವೊಂದು ಲೆವೆಲ್ಸ್ ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಡೇ ಆಂಗಲ್ ಸ್ವಿಚ್ ಮಾಡಿದೀನಿ. ಮಾರ್ಕೆಟ್ ಅಲ್ಲಿ ಏನ್ ಕಾಣುತ್ತೆ ಸರ್? ಹೌದು, ಇದು ಪಿಯರ್ಸಿಂಗ್ ಪ್ಯಾಟರ್ನ್ ತರ ಇದೆ. ಓಕೆ, ಇವೆರಡು ಕ್ಯಾಂಡಲ್ ನ ಕಂಬೈನ್ ಮಾಡಿದ್ರೆ ಹೆಂಗ್ ಕಾಣುತ್ತೆ? It looks like inverted hammer, ಕರೆಕ್ಟಾ? ಸೂಪರ್. ಹಂಗಂದ್ರೆ ಲಾಸ್ಟ್ ಲೆವೆಲ್ ಯಾವ್ದಪ್ಪ ಇದು ಇರೋದು? ಸೊ ಅದು ಕೂಡ ಹದಿಮೂರ್ ಸಾವಿರದ ನಾನ್ನೂರ ಎಂಬತ್ತು ಅಥವಾ ಹದಿಮೂರ್ ಸಾವಿರ ಐದ್ನೂರ್ ಇದೆ. ಇದರ ಕೆಳಗಡೆ ಏನಾದ್ರು ಮಾರ್ಕೆಟ್ ಫೇಲ್ಯೂರ್ ಅಂತ ಸಿಕ್ಕರೆ market can go down side ಅನ್ನುವ ಸ್ಥಿತಿ ಇದೆ. ಸೊ ಆ ರೀತಿ ಸಡನ್ ಆಗಿ ಬಿದ್ಬಿಡತ್ತಾ? ಆ ರೀತಿ ಏನಿಲ್ಲ. ಲೈಕ್ ಸಿ a major level here. Okay, ಮೊನ್ನೆಯ market level support and this one is also a support, ಹದಿಮೂರು ಸಾವಿರದ ಮುನ್ನೂರ ಎಂಬತ್ತು. ಓಕೆ, ಮೂವತ್ತು ನಿಮಿಷ ಸ್ವಿಚ್ ಮಾಡ್ತೀನಿ, ನೋಡ್ಕೊಳ್ತೀನಿ. ಮಾರ್ಕೆಟ್ ಬ್ರೇಕ್ಔಟ್ ಆದ್ಮೇಲೆ ಲೈಕ್ ಅರೌಂಡ್ ಹದಿಮೂರು ಸಾವಿರದ ಐದ್ನೂರ ಐವತ್ತು ಬ್ರೇಕ್ಔಟ್ ಆದ್ಮೇಲೆ ಮೇಲೆಗಡೆ ಹೋಗಿ ಸ್ಲೋಲಿ ಫಾಲ್ ಆಗ್ತಾ ಇದೆ. ಅಂಡ್ ಇಂಪಾರ್ಟೆಂಟ್ ಪ್ಯಾರಲ್ ಚಾನಲ್ ಕೂಡ ಡ್ರಾ ಮಾಡೋಣ. Look, one two three. So in case market failure ಆಗಿದ್ದೆ ನಿಜ ಆಯ್ತು. ಸೊ ಅವಾಗ ಹದಿಮೂರು ಸಾವಿರ ನಾನ್ನೂರ ಎಂಬತ್ತರ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ, ಲೋವರ್ ಹೈ ಆಗ್ತಾ ಇದ್ರೆ, you can try for thirteen thousand three eighty. ಇಲ್ಲ ಹೋಲ್ಡ್ ಮಾಡಿದೆ ಅಂದ್ರೂ ಕೂಡ, ಲೈಕ್ ರಿಪೀಟಿಂಗ್ here, hold ಮಾಡಿದ್ರು ಅಂದ್ರೂ ಕೂಡ, ಲೈಕ್ ಎಕ್ಸಾಂಪಲ್ ಮಾರ್ಕೆಟ್ ಹದಿಮೂರು ಸಾವಿರ ಐದ್ನೂರ ಐವತ್ತರ ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ ಸ್ಮಾಲ್ ಎಸ್ ಎಲ್ ನ ಕನ್ಸಿಡರ್ ಮಾಡ್ತಾ ಮಾಡ್ತಾ ನೀವು ಹದಿಮೂರು ಸಾವಿರ ಆರ್ನೂರು ಅಥವಾ ಮೇಲಿನ ಲೆವೆಲ್ ಟಾರ್ಗೆಟ್ ಮಾಡ್ಲಿಕ್ಕೆ ಕೂಡ ಈಸಿ ಇದೆ. ಓಕೆ, ಎನಿವೇ ಇಂಪಾರ್ಟೆಂಟ್ ಇಂಡೆಕ್ಸಸ್ ನಲ್ಲಿ ಡಿಸ್ಕಷನ್ ಮಾಡಿದೆ. ಈಗ ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳು ಯಾವಿದೆ ನಾಳೆ ಟ್ರೇಡ್ ಮಾಡೋದಕ್ಕೆ ಅಂಡ್ ವೀಕ್ ಸ್ಟ್ರಕ್ಚರ್ ಅಥವಾ ಸ್ಟ್ರಾಂಗ್ ಸ್ಟ್ರಕ್ಚರ್ ನೋಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ಟ್ರೈ ಮಾಡ್ತಾ ಇರೋದು ಈಗ specially H D F C bank ಅಲ್ಲೇ, because bank ಅಲ್ಲಿ ವೀಕ್ನೆಸ್ ಏನ್ ನೋಡ್ತಾ ಇದ್ದೀನಿ ನೋಡ್ಕೊಳ್ಳಿ. ಮಾರ್ಕೆಟ್ ನಲ್ಲಿ ಕಂಪ್ಲೀಟ್ ಡ್ರ್ಯಾಗಿಂಗ್ ಸ್ಟ್ರಕ್ಚರ್ ಕಾಣ್ತಾ ಇದೆ, ನಿಮಗೆ ಎಲ್ರಿಗೂ ಕಾಣ್ತಾ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ in case this is low nine eighty five ಹತ್ರ ಹತ್ರ ಕ್ಲೋಸ್ ಆಗಿದೆ, ಅದನ್ನ ಲೋ ಬ್ರೇಕ್ ಆಗಿ ಕೆಳಗಡೆ ಹೋದ್ರೆ ಎಕ್ಸ್ಪೆಕ್ಟೇಷನ್ ಇದೆ first target nine seventy and ಕೆಳಗಡೆ ಲೆವೆಲ್ ಇದನ್ನೇ ಎಳೆದ ಅಂದ್ರೆ BANK NIFTY ಬಿದ್ದು ಅಂತ ತಿಳ್ಕೊಳ್ಳಿ. ಇದೇ ರೀತಿ ಕೂಡ I C I C bank structure ಕೂಡ ಕಾಣ್ತಾ ಇದೆ, ಅದು ಕೂಡ ವೀಕ್ ಇದೆ, ನೋಡ್ಕೊಳ್ತೀರಿ. ಓಕೆ, ಅಂಡ್ ಇವನ್ ನಮ್ಮ ಸಪೋರ್ಟ್ ಕೆಳಗಡೆ ಕ್ಲೋಸ್ ಆಗಿದ್ದು, okay, I expect the market can be dragging ಅಂತ ಹೇಳ್ತೀನಿ. ಇವನ್ because SEBI ಹೊಸ ನಿಯಮದಿಂದ ಇದಕ್ಕೆ ಎಫೆಕ್ಟ್ ಆಗಿರ್ಬೋದು ಅನ್ಕೋತೀನಿ. ಇವನ್ ನೀವು ಎ ಡಿ ಆರ್ ನಲ್ಲೂ ಕೂಡ ರ್ಯಾಂಡಮ್ಲಿ ಚೆಕ್ ಮಾಡಿದ್ರು ಕೂಡ like I C I C bank ಆಗಲಿ H D F C bank are negative only. Anyway, ಇವತ್ತು ಹೆಚ್ಚಿನ ನೆಗೆಟಿವ್ ಆಗುತ್ತೋ ಕೂಡ ಚೆಕ್ ಮಾಡೋಣ. So both are negative and even Infosys ಕೂಡ ನೋಡ್ಕೋತೀರಿ, they are negative. Okay, and T C S ಕೂಡ they are negative. Okay, specially like ನಾನೇನ್ ಹೇಳಿಕ್ ಟ್ರೈ ಮಾಡ್ತಿದ್ದೀನಪ್ಪ ಅಂದ್ರೆ the drag to a negative side ಅಂತೀರಿ. ಓಕೆ, ಮೂರ್ ಸಾವಿರದ ಲೆವೆಲ್ ಸೈಕಾಲಜಿಕಲ್ ನಂಬರ್ ಅದ್ರ ಕೆಳಗಡೆ ಕ್ಲೋಸ್ ಆಗಿದೆ. ಅಂಡ್ ಮೊನ್ನೆ ಈ ಲೆವೆಲ್ ಡಿಸ್ಕಷನ್ ಮಾಡಿದ್ವಿ ಲೈವ್ ಅಲ್ಲಿ, that is three thousand nine ಹತ್ರ ಹತ್ರ ಈ ಲೆವೆಲ್ ನ ಫೇಲ್ ಆಗಿ ಕೆಳಗಡೆ ನಿಂತ್ಕೊಂಡಿದ್ದು. ಇನ್ ಕೇಸ್ ಏನಾದ್ರು ರ್ಯಾಂಡಮ್ಲಿ ನೀವು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರು, this is a level of support. Okay, in case ಏನಾದ್ರು ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ ನೀವು ಟೂ ನೈನ್ ಟೂ ಜೀರೋ ಅಥವಾ ಟೂ ತೌಸಂಡ್ ಏಟ್ ಏಯ್ಟಿ ಲೆವೆಲ್ಗಳನ್ನ ಟಾರ್ಗೆಟ್ ಇಲ್ಲಿ ಮಾಡಬಹುದು ಅನ್ನೋ ಸ್ಥಿತಿಗೆ ಮಾರ್ಕೆಟ್ ಇದೆ. ಅಂಡ್ ಇಂಪಾರ್ಟೆಂಟ್ ಇನ್ನೊಂದು ಸ್ಟ್ರಕ್ಚರ್, ಬುಲಿಶ್ ನ ಸ್ಟ್ರಕ್ಚರ್ ಕಾಣ್ತಾ ಇದು ಇರೋದು ಟೈಟನ್ ನಲ್ಲಿ. So let us see the Titan how it is looking ನಾವು ನೋಡ್ಕೋತೀರಿ. ಇಲ್ಲಿ ಮೊನ್ನೆ ಡಿಸ್ಕಷನ್ ಕೂಡ ಮಾಡಿದ್ವಿ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ನಲ್ಲಿ ಮೂರ್ ಸಾವಿರದ ಏಳ್ನೂರ ಎಂಬತ್ನ ಬ್ರೇಕ್ ಆದ್ರೆ ಮೊಮೆಂಟಮ್ ಕಂಟಿನ್ಯೂ ಆಗೋದ್ ಬಗ್ಗೆ ರಿಸಲ್ಟ್ ಕೂಡ ಬಂದಿದ್ ಬಗ್ಗೆ ಇದನ್ನ ಪ್ರೀ ಮಾರ್ಕೆಟ್ ಅಲ್ಲಿ ಅನಾಲಿಸಿಸ್ ಮಾಡಿದ್ವಿ. ಈಗ ಮೂರ್ ಸಾವಿರದ ಎಂಟುನೂರ ಹದಿಮೂರ ಹತ್ರ ಕ್ಲೋಸ್ ಆಗಿದ್ ನೋಡಿದ್ರೆ high break can continue this target ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಎನಿವೇ ಇದರ ಬಗ್ಗೆ ಡಿಸ್ಕಷನ್ ಆಯ್ತು. ಮತ್ತೆ ಯಾವ ಸ್ಟಾಕ್ ಇದೆ, ಡಿ ಎಲ್ ಎಫ್ ಅಥವಾ C L F? Okay, will see the D L F here. Okay, drawings ಎಲ್ಲ ತೆಗೆದಾಕ್ತೀನಿ, ನೋಡ್ಕೊಳ್ತೀರಿ. Structure exactly at resistance, it is giving you a rejection, ನೋಡ್ಕೋತೀರಿ. That is exactly around seven eighty five. Okay, ಇಲ್ಲಿ ಒಂದು ಗ್ರೀನ್ ಕ್ಯಾಂಡಲ್ ಕಾಣ್ತಾ ಇದಲ್ಲ, ಇಲ್ಲಿ ಒಂದು ಸ್ವಲ್ಪ ಹ್ಯೂಜ್ ಗ್ಯಾಪ್ ಇರ್ಬೋದು ಅನ್ಕೊಳ್ತೀನಿ. ಸೊ ಇನ್ ಕೇಸ್ ಏನಾದ್ರು common level that is seven seventy level ನ ಬ್ರೇಕ್ ಡೌನ್ ಆದ್ರೆ down side is highly expected. And specially ನಾನು ನಿಮಗೆ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ ಅಥವಾ ಈಗಲೂ ಹೇಳ್ತಾ ಇದ್ದೀನಿ. So auto structures under distribution stage ಅಂತ ಹೇಳಿದ್ದೆ, and they are selling. Hero Motor Corp ನೋಡ್ಕೊಳ್ತೀರಿ. So break down ಇದನ್ನು ಡಿಸ್ಕಷನ್ ಮಾಡಿದ್ವಿ. ಫೈವ್ ತೌಸಂಡ್ ಫೋರ್ ಏಯ್ಟಿ ಲೆವೆಲ್ ನ market suddenly five thousand three hundred ಹತ್ರ ಬಂದಿದೆ. ಅಲ್ಲಿ ಕೂಡ ಒಂದು ಸಪೋರ್ಟ್ ಇದೆ, and do check that in case ಈ ಸಪೋರ್ಟ್ ಫೇಲ್ ಆಗುತ್ತಾ ಅಥವಾ ಹೋಲ್ಡ್ ಮಾಡುತ್ತಾ continuation. So break down can again down side ಅಂತ ತಿಳ್ಕೊತೀನಿ. ಹಿಂಡಾಲ್ಕೋ ಸ್ಟ್ರಕ್ಚರ್ ನೋಡ್ಕೋತೀರಿ. ಮಾರ್ಕೆಟ್ ಡೌನ್ವರ್ಡ್ ಅಥವಾ ರಿವರ್ಸಲ್ ಪೊಸಿಷನ್ ತೋರಿಸಿದ್ದು. ಕ್ಲಿಯರ್ ರೆಡ್ ಕ್ಯಾಂಡಲ್ ನೋಡ್ತಾ ಇದ್ರೆ below eight thirty it can fall ಅಂತ ಅನಿಸ್ತಾ ಇದೆ. Metal structure also stocks also under the threat ಅಂತ ಕಾಣಿಸ್ತಾ ಇದ್ದು, though market will be failing usually in case metal ಸ್ಟ್ರಕ್ಚರ್ಗಳು ಇನ್ಫಿ I T ಸ್ಟಾಕ್ಗಳು ನೋಡ್ತಾ ಇದ್ರೆ, some like even Bank Nifty stock ನೋಡಿದ್ರೆ ಸಮ್ what weak structure ಅಂತೂ ಮಾರ್ಕೆಟ್ ನಲ್ಲಿ ಇದೆ. ಓಕೆ, ಓವರ್ ಆಲ್ ಕೆಲವೊಂದು ಸ್ಟಾಕ್ ಡಿಸ್ಕಷನ್ ಮಾಡಿದ್ದು ರ್ಯಾಂಡಮ್ ಆಗಿ. ನಿಮ್ಗೆ ಯಾವ್ದೋ ಸ್ಟಾಕ್ ಡಿಸ್ಕಷನ್ ಮಾಡಿದ್ರೆ ಪ್ರೀ ಮಾರ್ಕೆಟ್ ಸೆಷನ್ ಅಲ್ಲಿ ಡಿಸ್ಕಷನ್ ಮಾಡೋಣ, ಇಲ್ಲ ಅಂದ್ರೆ ಲೈವ್ ಸೆಷನ್ ಅಲ್ಲಿ ಅದನ್ನ ಲೈಕ್ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಕಮೆಂಟ್ ಅಲ್ಲಿ ಹಾಕಿ ಅಥವಾ ಫಂಡಮೆಂಟಲ್ ಟೆಕ್ನಿಕಲ್ ಅಂತೇಳಿ. ಎನಿವೇ, ಇದ್ರ ಜೊತೆಗೆ ಡಿಸೆಂಬರ್ ಹತ್ತಕ್ಕೆ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಇಷ್ಟ ಆದವರು ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಕೊಟ್ಟಿರ್ತೀನಿ, ನೀಟಾಗಿ ಓದ್ಕೊಳ್ರಿ. ಯಾರಿಗೂ ಒತ್ತಾಯ ಮಾಡಲ್ಲ. ನೀಟಾಗಿ ಓದ್ಕೊಂಡು ಇಷ್ಟ ಬಂದ್ರೆ ನಮ್ಮ ಜೊತೆ ಡಿಸ್ಕಷನ್ ಮಾಡಿ ಬೇಕಾದ್ರೆ Join ಆಗ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.